ನಮಸ್ಕಾರ ಸ್ನೇಹಿತರೆ, ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ವರ್ಷದ ಜನ್ಮದಿನೋತ್ಸವದ ಪ್ರಯುಕ್ತ ಅವರ ಅಭಿನಯದ ಅದ್ಭುತ ಯಶಸ್ಸನ್ನು ಕಂಡಂತಹ ಯಜಮಾನ ಚಿತ್ರ ಮರು ಬಿಡುಗಡೆ ಆಗ್ತಾ ಇದೆ. ಯಜಮಾನ ಚಿತ್ರ ಇಪ್ಪತ್ತೈದು ವರ್ಷಗಳ ನಂತರ ಮರು ಬಿಡುಗಡೆ ಆಗ್ತಾ ಇರುವಂಥದ್ದು. ಒಂದು ಮಲ್ಟಿ ಸ್ಟಾರರ್ ಸಿನಿಮಾ, ಅದ್ಭುತ ಯಶಸ್ಸನ್ನು ಕಂಡಂಥ ಈ ಚಿತ್ರ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ವರ್ಷದ ಜನ್ಮದಿನಾಚರಣೆ ಪ್ರಯುಕ್ತ ಬರುವ ಸೆಪ್ಟೆಂಬರ್ ತಿಂಗಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಿಡುಗಡೆಗೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಒಂದು ಅದ್ಭುತ ಕಲಾವಿದ, ಅದ್ಭುತ ಒಂದು ವ್ಯಕ್ತಿತ್ವವನ್ನು ಹೊಂದಿರುವಂಥ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಅದ್ಭುತ ಯಶಸ್ಸಾಗಿರುವಂಥ ಚಿತ್ರ ಮರು ಬಿಡುಗಡೆ ಆಗ್ತಾ ಇರೋದು ತುಂಬಾ ಖುಷಿ ಪಡುವಂಥ ವಿಚಾರ. ಯಾಕಂತೇಳಿದ್ರೆ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇರುವಂಥ ಈ ಸಿನಿಮಾ ಬಿಡುಗಡೆ ಆದ ಸಂದರ್ಭದಲ್ಲಿ ಅದ್ಭುತ ಸಕ್ಸಸ್ಸನ್ನು ಕಂಡಿತ್ತು. ಹಾಗೆಯೇ ಹಾಡುಗಳು ಕೂಡ ಸೂಪರ್ ಹಿಟ್ ಆಗಿದ್ದವು ಆ ಒಂದು ಕಾಲದಲ್ಲಿ. ಸುಮಾರು ಇಪ್ಪತ್ತೈದು ವರ್ಷಗಳ ನಂತರ ಈ ಚಿತ್ರ ಮರು ಬಿಡುಗಡೆ ಆಗ್ತಾ ಇದೆ. ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ವರ್ಷದ ಜನ್ಮದಿನೋತ್ಸವದ ಪ್ರಯುಕ್ತ ಒಂದು ಅತ್ಯುತ್ತಮ ಕಾರ್ಯಕ್ರಮ ಕೂಡ ಆಯೋಜನೆ ಮಾಡಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಯಜಮಾನ ಚಿತ್ರ ಮರು ಬಿಡುಗಡೆ ಆಗ್ತಾ ಇರೋದು ಪ್ರೇಕ್ಷಕರಲ್ಲೂ ಕೂಡ ಒಂದು ಕುತೂಹಲವನ್ನು ಮೂಡಿಸಿದೆ. ಯಾಕಂತ ಹೇಳಿದರೆ ಸಿನಿಮಾಗಳು ಒಂದು ಅದ್ಭುತ ಯಶಸ್ಸಿನಿಂದ ಕಂಡಿರೋ ಸಿನಿಮಾ ಮತ್ತು ಮರು ಬಿಡುಗಡೆಯಾಗಿ ಜನರ ಮನಸ್ಸನ್ನು ಗೆಲ್ಲುವಂಥ ಒಂದು ಸಾಧ್ಯತೆ ತುಂಬಾ ಇರುತ್ತೆ. ಯಾಕಂತೇಳಿದರೆ ಆಗಿನ ಕಾಲದಲ್ಲಿ ತುಂಬ ಅದ್ಭುತ ಯಶಸ್ಸನ್ನು ಕಂಡಿರುವಂಥ ಈ ಚಿತ್ರ ಈಗ ಅವರ ಎಪ್ಪತ್ತೈದನೇ ವರ್ಷದ ಒಂದು ಸಂಭ್ರಮ ಆದರೆ, ಇದು ಇಪ್ಪತ್ತೈದು ವರ್ಷಗಳ ನಂತರ ಮರು ಬಿಡುಗಡೆ ಆಗ್ತಾ ಇರೋದು ಇನ್ನೊಂದು ರೀತಿಯ ಸಂಭ್ರಮ ಅಂತ ಹೇಳ್ಬೋದು. ಚಿತ್ರ ಪ್ರೇಕ್ಷಕರ ಮನಸ್ಸನ್ನು ಗೆಲ್ಲೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಅವರ ಎಪ್ಪತ್ತೈದನೇ ವರ್ಷದ ಜನ್ಮದಿನ ಪ್ರಯುಕ್ತ ಅವರಿಗೆ ಶುಭಾಶಯಗಳನ್ನು ಹೇಳ್ತಾ ಇದ್ದೀವಿ.